SK News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಓಂ ಓಂ ಶಕ್ತಿ, ಓಂ ಓಂ ಶಕ್ತಿ, ಆದಿಪರಾಶಕ್ತಿ, ಆದಿಪರಾಶಕ್ತಿ, ಓಂ ಓಂ ಶಕ್ತಿ, ಓಂ ಓಂ ಶಕ್ತಿ, ಓಂ ಶಕ್ತಿ.
ಅದೇ ರೀತಿ ಡಾಕ್ಟರ್ ಸುಬ್ರಹ್ಮಣ್ಯನ ಬಂದಿದ್ದಾರೆ, ಅವ್ರಿಗೊಂದು. ಅದೇ ರೀತಿ ಗಟ್ಟೂರು ನಾರಾಯಣ ಸ್ವಾಮಣ್ಣ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಚೀಕೂರು ಸದಸ್ಯರಾದಂಥ ಹನುಮಪ್ಪನವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಮಾಜಿ ಸದಸ್ಯರಾದ ವಿಶ್ವನಾಥ ರೆಡ್ಡಿ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮುಲ್ಬಾಲಿಂದ ಮುಖೇಶ್ ರೆಡ್ಡಿ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಾಗನಲ್ಲಿ ಸದಸ್ಯರಾದ ಸತೀಶ ಬಂದಿದ್ದಾರೆ, ರಾಜೇಂದ್ರಲ್ಲಿ ತಡವಾಗಿ ಬಂದಿದ್ದಾರೆ. ರಾಜೇಂದ್ರಲ್ಲಿ ಗಣಪತಿ. ಅದೇ ರೀತಿ ಜಯಪತಿ ಗೌಡರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ. ಅದೇ ರೀತಿ ಲಕ್ಷ್ಮಣ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀವಿ. ಇವಾಗ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣನವರು ಸತತವಾಗಿ ಇದು 7ನೇ ಬಾರಿ ಓಂ ಶಕ್ತಿ ತಾಯಂದ್ರನ್ನ ಕಲಿಸ್ತಾ ಇದ್ದಾರೆ. ಅವರಿಗೆ ಕೃತಜ್ಞತೆಯನ್ನು ತಿಳಿಸ್ತಾ ಇದ್ದೀವಿ. ಊರಿನ ಪರವಾಗಿ, ಓಂ ಶಕ್ತಿ ತಾಯಂದ್ರ ಪರವಾಗಿ ಸತತವಾಗಿ ಅವ್ರಿಗೆ ಕೃತಜ್ಞತೆ ತಿಳಿಸ್ತಾ ಇದ್ದೀವಿ.
ಗ್ರಾಮಕ್ಕೆ ಈ ದಿವಸ ಓಂ ಶಕ್ತಿ ಮಹಾರಾಜರಿಗೆ ಶ್ರೀ ಸಮೃದ್ಧಿ ಮಂಜಣ್ಣವರು ಅವ್ರ ದೇವರು ಒಳ್ಳೇದು ಮಾಡಲಿ, ಅವ್ರೆಲ್ಲ ಒಳ್ಳೇದಾಗಕ್ಕೆ ಹೋಗ್ಲಿ ಅಂತ ನಾವು ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಭಕ್ತಾದಿಗಳು ಅಷ್ಟೇ, ನಮ್ಮ ಸಮೃದ್ಧಿ ಮಂಜಣ್ಣ ಕಲಿಸಿದ್ದಾರೆ, ಅವ್ರನ್ನ ನೆನೆಸ್ಕೊಂಡು ಮುಂಚೆ ಬರೋ ಎಲ್ಲ ಇದರಲ್ಲೂ ಒಳ್ಳೆ ಸ್ಥಾನ ಕೊಡಬೇಕು ಅಂತ.
ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ. ಎಲ್ಲ ಓಂ ಶಕ್ತಿ ಮಾಲಾಧಾರ ಬಸ್ಸಲ್ಲಿ ಹೋಗ್ತಾರೆ, ನೀರು ಮತ್ತು ಬಿಸ್ಕೆಟ್ ಅನ್ನು ಉಚಿತ ಕೊಡ್ತಾರೆ. ಅವ್ರಿಗೆ ಈ ರಾಜ ಶ್ರೀ ವಸತಿ ಪರವಾಗಿ, ಗ್ರಾಮದ ಪರವಾಗಿ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.
నా దీనికి కాదు, మన గాడికి ఏమని చెప్పింది, దీనికి కాదు.